ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸ್ನೇಹಜೀವಿ, ಜೆಡಿಎಸ್ ಪಕ್ಷದ ನಿಷ್ಠಾವಂತ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬ ವರ್ಗದ ಆಶೀರ್ವಾದದಿಂದ ರಾಜಕೀಯವಾಗಿ ಬೆಳೆದ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಜೆಡಿಎಸ್ ಬೆಂಗಳೂರು ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರ ಜನ್ಮದಿನ ಆಚರಣೆ ನಡೆಯಿತು. ತಮ್ಮ ನಿವಾಸದಲ್ಲಿ ಆಯೋಜಿಸಿದ್ದ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು, ಪ್ರೀತಿಪಾತ್ರರು, ಸ್ನೇಹಿತರು, ರಾಜಕೀಯ ಮುಖಂಡರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಅಂತೇಳಿ ಬಂದಮೇಲೆ ನಾನು ಯುವ ಘಟಕದ ಏನೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೆ. ಅಂಥ ಒಂದು ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ನನ್ನ ಒಂದು ಹುಟ್ಟುಹಬ್ಬವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಈ ನನ್ನ ಕ್ಷೇತ್ರದ. ಆವತ್ತಿನ ದಿವಸ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಮತ್ತು ನಮ್ಮ ಮೌರೀಸು ಮತ್ತು ಏನು ಶಿವ ಅವರು ಪ್ರಾರಂಭ ಮಾಡಿದ್ದು. ಇದು ಹದಿನಾರು ವರ್ಷದ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ನನ್ನ ಹುಟ್ಟುಹಬ್ಬನ ಪ್ರಾರಂಭ ಮಾಡಿದ್ರು. ಅದಾದ ನಂತರ ನಾನೇನು ಯುವ ಯುವ ಘಟಕದಲ್ಲಿ ನಮ್ಮ ಪಕ್ಷದ ಏನು ಒಂದು ಚೌಕಟ್ಟಿನಲ್ಲಿ ಏನು ಕೆಲಸ ನಿರ್ವಹಣೆ ಮಾಡ್ತಾಯಿದ್ದೆ, ಅಂಥ ಒಂದು ಸಂದರ್ಭದಲ್ಲಿ ನನ್ನ ಹಿಂದಿನ ನಮ್ಮ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಅವರು, ಈಗ ಇರ್ತಕ್ಕಂಥ ನಮ್ಮ ಚಂದ್ರಶೇಖರ್ ಅವರು, ಈಗ ನಮ್ಮ ಬೆಂಗಳೂರು ಘಟಕದ ಕಾರ್ಯಾಧ್ಯಕ್ಷ ಆಗಿದ್ದ ರೇವಣ್ಣವರು, ನಮ್ಮ ಸೌತ್ ಪಾರ್ಲಿಮೆಂಟ್ ಕ್ಷೇತ್ರ ಅಧ್ಯಕ್ಷರಾದಂಥ ತುಳಸಿರಾಮ್ ಅವರು, ನಮ್ಮ ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿ ರಮೇಶ್, ಸಾಕಷ್ಟು ಜನ ನನ್ನ ಸ್ನೇಹಿತರುಗಳು ಏನೋ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು. ಇದೇನು ಇವತ್ತು ಇದೆಲ್ಲ ಇಷ್ಟೆಲ್ಲ ಈ ಒಂದು ಸ್ಟೇಜ್ ಇರ್ಬೋದು, ಇದನ್ನೆಲ್ಲ ಏನು ಮಾಡಿದ್ದಾರೆ ಈ ನಮ್ಮ ಯುವ ಘಟಕದ ಚಂದ್ರಶೇಖರ್ ಅವರು, ನಮ್ಮ ಹಿಂದೆಯಿಂದನೂ ಸಹ ಪ್ರವೀಣ್ ಕುಮಾರ್ ಅವರು, ಇವರೆಲ್ಲ ಮಾಡ್ಕೊಂಬಂದಿರತಕ್ಕಂಥದ್ದು. ಪ್ರತಿ ವರ್ಷವೂ ಸಹ ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಈ ಒಂದು ಅಭಿಮಾನವಾಗಿ ಪ್ರತಿ ವರ್ಷ ಈ ಹುಟ್ಟುಹಬ್ಬವನ್ನು ಅವರೇ ಆಚರಿಸ್ಕೊಂಡು ಆಚರಣೆ ಮಾಡ್ಕೊಂಬರ್ತಕ್ಕಂಥದ್ದು. ಇದೆಲ್ಲ ಏನು ಇವತ್ತಿದೆಲ್ಲ ಇಲ್ಲಿ ಖರ್ಚು ವೆಚ್ಚ ಆಗಿದೆ ಎಲ್ಲ ಅವರೇ ಮಾಡಿರ್ತಕ್ಕಂಥ. ನನ್ನ ಹತ್ರ ಯಾರೂ ಸಹ ನಾಲ್ಕು ಕಾಣಿನೂ ತೊಗೊಂಡಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಾನು ಇಷ್ಟೇ ಏನು ಈ ಒಂದು ನಮ್ಮ ಪಕ್ಷದಲ್ಲಿ ಇವತ್ತು ಬೆಂಗಳೂರು ಮಹಾನಗರದ ಅಧ್ಯಕ್ಷನಾಗಿ ನಾನೇನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾಯಿದ್ದೀನಿ, ನನಗೆ ಈ ಒಂದು ಜವಾಬ್ದಾರಿನ ವಹಿಸಿರ್ತಕ್ಕಂಥ ಪೂಜ್ಯ ದೇವೇಗೌಡರು ಸಾಹೇಬರು, ರೇವಣ್ಣ ಸಾಹೇಬರು, ಮತ್ತು ನಮ್ಮ ಆರಾಧ್ಯ ದೈವ ಅಂತಲೇ ಕರೀತಕ್ಕಂಥ ಕುಮಾರಣ್ಣವರು, ಕುಮಾರಣ್ಣವ್ರ ಆಶೀರ್ವಾದ ಅವರು ಸದಾಕಾಲ ನಾವು ಯಾವುದೇ ಒಂದು ಕೆಲಸ ನಿರ್ವಹಣೆ ಮಾಡೋ ಸಂದರ್ಭದಲ್ಲಿ ಅವರು ಪ್ರತಿ ಬಾರಿಯೂ ಸಹ ಕುಮಾರಣ್ಣವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಮಾಡಿ, ಈ ರೀತಿ ಮಾಡಿ, ಸರಿಯಾಗಿ ನೀವೆಲ್ಲ ಏನು ಸಂಘಟನೆ ಮಾಡ್ಕೊಂಡು ನೀವೆಲ್ಲ ರಾಜಕಾರಣದಲ್ಲಿ ಮುಂದೆ ಬರಬೇಕು, ಸಾಕಷ್ಟು ಜನಕ್ಕೆ ಒಳ್ಳೆಯದು ಮಾಡಬೇಕು ಅಂತೇಳಿ ಏನು ಅವರೊಂದು ಆಶೀರ್ವಾದ ನಮ್ಮ ಮೇಲೆ ಏನು ಮಾಡಿದ್ದಾರೆ, ಕುಮಾರಣ್ಣವ್ರ ಆಶೀರ್ವಾದದಿಂದ ಇವತ್ತು ನಾವು ಸಾಕಷ್ಟು ಏನು ಬೆಂಗಳೂರು ನಗರದಲ್ಲಿ ಪಕ್ಷವನ್ನು ಇವಾಗ ನಾವು ಈಗಾಗಲೇ ಪಾರ್ಟಿ ಮೆಂಬರ್ಶಿಪ್ ಡ್ರೈವ್ ನಡೀತಾ ಇದೆ. ಏನು ಅವ್ರ ಸೂಚನೆ ಇದೆ, ಈಗಾಗಲೇ ನಮ್ಮ ನೂತನ ಶಾಸಕಾಂಗ ಪಕ್ಷದ ನಾಯಕರು ಮತ್ತು ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಣ್ಣವ್ರ ನೇತೃತ್ವದಲ್ಲಿ ಇಡೀ ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪಾರ್ಟಿ ಮೆಂಬರ್ಶಿಪ್ ಡ್ರೈವನ್ನು ನಾವೇನು ಈಗ ಪ್ರಾರಂಭ ಮಾಡಿದ್ದೀರಿ. ಈ ಒಂದು ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮಗೆ ಏನು ರಾಜಕಾರಣವಾಗಿ ಏನು ಶಕ್ತಿ ಕೊಟ್ಟಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಕುಟುಂಬ ಮತ್ತು ನನ್ನ ಎಲ್ಲ ಆತ್ಮೀಯ ಸ್ನೇಹಿತರುಗಳು, ಬೆಂಗಳೂರು ನಗರದ ಎಲ್ಲ ಪದಾಧಿಕಾರಿಗಳು, ನಮ್ಮ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಮುಖಂಡರು ಎಲ್ಲರೂ ಸಹ ಏನು ನನ್ನ ಮೇಲೆ ಏನು ಪ್ರೀತಿ ಇಟ್ಟಿದ್ದಾರೆ, ನಾನು ಆ ಭಗವಂತನ ಕೇಳ್ಕೊಳ್ಳೋದು ಏನು, ಬೆಳಗ್ಗೆ ಎದ್ದರೆ ಮನೆ ಹತ್ರ ಒಂದಷ್ಟು ಜನ ಯಾರು ನೊಂದಿರ್ತಕ್ಕಂಥವ್ರು, ಯಾರು ಬಡವರಿರ್ಬೋದು, ಅಶಕ್ತರಿರ್ಬೋದು, ಏನು ಸಮಸ್ಯೆಗಳನ್ನ ಹೇಳ್ಕೊಂಡು ನಮ್ಮ ಹತ್ರ ಬರ್ತಾರಲ್ಲ, ಆ ಒಂದು ಈ ಅದೇ ರೀತಿ ಅವ್ರಿಗೆ ಸಹಾಯ ಮಾಡೋಂಥ ಶಕ್ತಿ ಆ ಭಗವಂತ ನಮಗೆ ನೀಡಲಿ. ಅದೇ ರೀತಿ ಏನು ನಮ್ಮ ಸ್ನೇಹಿತರುಗಳೆಲ್ಲ ನನ್ನ ಮೇಲೆ ಏನು ವಿಶ್ವಾಸ ಇಟ್ಟು ನನ್ನ ಜೊತೆಯಲ್ಲಿದ್ದಾರೆ, ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆಯದಾಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ ಭಗವಂತನ ನಾನು ಕೇಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚಿನ ಒಂದು ಪಕ್ಷದ ಸಂಘಟನೆ ಮಾಡಿ ಬೆಂಗಳೂರು ನಗರದಲ್ಲಿ ಇನ್ನು ಮುಂದೆ ಬರತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಒಂದು ಸುಮಾರು ನಲವತ್ತರಿಂದ ಐವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಾನು ಪಣ ತೊಟ್ಟಿದ್ದೀವಿ. ನಾವು ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತೀರಿ, ಇನ್ನು ಮಿಕ್ಕಿದ್ದು ಆ ಭಗವಂತನಿಗೆ ಬಿಡ್ತೀರಿ, ನೋಡೋಣ ಏನೇನಾಗುತ್ತೆ ಅಂತೇಳಿ.
ಇವತ್ತು ನಮ್ಮ ಬೆಂಗಳೂರು ಮಹಾನಗರ ಜನತಾದಳ ಜಾತ್ಯತೀತ ಪಕ್ಷದ ಶಾಸಕರು ಮತ್ತು ಮ ಅಧ್ಯಕ್ಷರು ಆದಂಥ ನಮ್ಮೆಲ್ಲರ ಪ್ರೀತಿಯ ರಮೇಶ್ ಗೌಡರಿಗೆ ನಲವತ್ತ್ಮೂರನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತೀವಿ. ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮಾತನಾಡೋಕ್ಕೆ ನಿಜಕ್ಕೂ ನಮ್ಮಂಥ ಸಾವಿರಾರು ಯುವಕರುಗಳ್ನ ಇವತ್ತು ಬೆಳೆಸ್ಲಿಕ್ಕೆ ಹೊರಟವ್ರೆ. ಅವ್ರಿಗೆ ನಾವೆಲ್ಲರೂ ಕೂಡ ಅವರಿಗೆ ಸದಾ ಚಿರಋಣಿಯಾಗಿ ಇದೇ ರೀತಿ ನಾವು ಅವರ ಮೇಲೆ ಅಭಿಮಾನ ಇಟ್ಕೊಂಡು ಅವರು ಪ್ರತಿ ವರ್ಷ ಇನ್ನೂ ವಿಭಜನೆಯಿಂದ ಹೆಚ್ಚಿನ ರೀತಿಯಲ್ಲಿ ಆಚರಿಸೋಕ್ಕೆ ನಮಗೆ ಭಗವಂತ ಶಕ್ತಿ ಕೊಡಲಿ, ಅವ್ರ ಕುಟುಂಬಕ್ಕೆ ದೇವರು ಎಲ್ಲ ರೀತಿ ಶಕ್ತಿಯನ್ನು ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯ ಹೇಳಕ್ಕೆ ಬಯಸ್ತೀನಿ ಸರ್.
ಏನಿವತ್ತು ನನ್ನ ನೆಚ್ಚಿನ ಅಣ್ಣ ಹಾಗೂ ಮಾಜಿ ಶಾಸಕರು, ಪ್ರಸ್ತುತ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಶ್ರೀ ಎಚ್ ಎಂ ರಮೇಶಣ್ಣನವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಯುವ ಘಟಕದ ವತಿಯಿಂದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತು ಯುವ ಘಟಕ ಇಷ್ಟು ಮುಂಚೂಣಿಯಲ್ಲಿ ಪಕ್ಷದ ಸಂಘಟನೆಯನ್ನು ಮಾಡೋ ಒಂದು ಹಂತದಲ್ಲಿ ಇವತ್ತೇನು ನಡೀತಾ ಇದೆ, ಅದರ ಪ್ರೇರೇಪಣೆ ಹಾಗೂ ಶಕ್ತಿ ರಮೇಶಣ್ಣ ಅವ್ರದ್ದು. ಇವತ್ತು ನಾವು ಕಾರ್ಯಾಧ್ಯಕ್ಷರಿಂದ ಯುವ ಘಟಕ ಅಧ್ಯಕ್ಷನ್ನ ಮಾಡಿದ್ದು ರಮೇಶ್ ಅಣ್ಣವರು. ಹಾಗೆ ಇವತ್ತು ಅದಕ್ಕೆ ಶಕ್ತಿಯುತವಾಗಿ ನೆ ಆದಿಯನ್ನು ನಡೆಸೋಂಥ ಆದಿನ ತೋರಿಸ್ಕೊಟ್ಟಿದ್ದು ರಮೇಶ್ ಅಣ್ಣವರು. ಅವ್ರಿಗೆ ಯಾವಾಗಲೂ ಒಳ್ಳೇದಾಗಬೇಕು, ಇನ್ನೂ ಉತ್ತಮವಾದಂಥ ಉನ್ನತವಾದಂಥ ಸ್ಥಾನಕ್ಕೆ ದೇವೇಗೌಡರು ಸಾಹೇಬ್ರ ಕುಟುಂಬದಿಂದ ಹಾಗೂ ಜೆ ಡಿ ಎಸ್ ಪಕ್ಷದ ವತಿಯಿಂದ ಅವ್ರಿಗೆ ಅನುಗ್ರಹಿಸಬೇಕು ಅಂತ ನಾವು ಯುವ ಘಟಕದ ವತಿಯಿಂದ ಹಾಗೂ ಪಕ್ಷದ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಯಾರು ನಮ್ಮ ಹಿಂದಿನ ಅಧ್ಯಕ್ಷರುಗಳು ಯಾರು ಎಷ್ಟು ಜನ ಇದ್ದರು, ಅದಾದ ನಂತರ ನೂತನವಾಗಿ ಅಧ್ಯಕ್ಷರು ಮಾಡಬೇಕಂತೇಳಿ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಚಿಂತನೆ ಮಾಡೋ ಸಂದರ್ಭದಲ್ಲಿ ಬೆಂಗಳೂರು ನಗರವನ್ನು ಯಾರು ಕಟ್ಟಲಿಕ್ಕೆ ಶಕ್ತಿ ಇದೆ ಅಂತೇಳಿ ಭಾಳಷ್ಟು ಚರ್ಚೆ ಮಾಡಿ ಇವತ್ತು ಸಂಘಟನಾ ಚತುರರನ್ನೇ ಒಬ್ಬರನ್ನ ಇವತ್ತು ನಮ್ಮ ಅಧ್ಯಕ್ಷರನ್ನ ಕೊಟ್ಟಿದ್ದಾರೆ. ಇವತ್ತು ಯುವಕರನ್ನ ಒಂದು ಹುರಿದುಂಬಿಸ್ತಕ್ಕಂಥ ಕೆಲಸ ಜೊತೆಗೆ ಇವತ್ತು ಪಕ್ಷವನ್ನು ಕಟ್ಟಲಿಕ್ಕೆ ತಳಮಟ್ಟದಿಂದ ಒಂದು ಪಾಯ ಹಾಕಿರ್ತಕ್ಕಂಥ ನಮ್ಮ ರಮೇಶ್ ಗೌಡರ ಇವತ್ತು ಒಂದು ನಲವತ್ತ ಎರಡನೇ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲಿಕ್ಕೆ ಇವತ್ತು ಸಾಕಷ್ಟು ನೂರಾರು ಜನಸಂಖ್ಯೆಯಲ್ಲಿ ನಾವೆಲ್ಲರೂ ಬಂದಿದ್ದೀರಿ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಕಾಲ ಒಂದು ಅಧಿಕಾರ, ಮುಂದಿನ ದಿನಗಳಲ್ಲಿ ಅವರು ಮತ್ತೊಮ್ಮೆ ಶಾಸಕರಾಗಿ ಮಂತ್ರಿ ಆಗಲಿ ಅಂತೇಳಿ ನಾವೆಲ್ಲರೂ ಸಹ ಸಹ ಅವ್ರಿಗೆ ಆಶಿಸ್ತೇವೆ. ಹಂಗಾಗಿ ದೇವೇಗೌಡರು ಸಾಹೇಬರು ಕೂಡ ಇವಾಗ ನಾವು ಹೊರಗಡೆ ಇರೋ ಸಂದರ್ಭದಲ್ಲಿ ಸಾಹೇಬರು ಕೂಡ ದೊಡ್ಡವರು ಕರೆ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಕುಮಾರಣ್ಣವರು ಕೂಡ ಕರೆ ಮಾಡಿದರು. ಹಂಗಾಗಿ ಎಲ್ಲರೂ ಸಹ ನಮ್ಮ ಹೆಚ್ಚಿನ ನಾಯಕರು ರಮೇಶ್ ಗೌಡ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇ, ಅವರು ನೂರು ವರ್ಷ ಕಾಲ ಆರೋಗ್ಯವಾಗಿ ಅಧಿಕಾರವಂತರಾಗಿ ಮತ್ತಷ್ಟು ನೂರಾರು ಜನ ಯುವಕರುಗಳನ್ನ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಕ್ಕಂಥ ಶಕ್ತಿಯನ್ನು ಭಗವಂತ ಅವ್ರು ಕೊಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥಿಸ್ತೇನೆ.
ನಾನು ಈ ಸಂದರ್ಭದಲ್ಲಿ ಬಂಡೆ ಗಣೇಶನ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನಂತಂದರೆ, ರಮೇಶ್ ಗೌಡರು ಮುಂದಿನ ದಿನಗಳಲ್ಲಿ ಸರ್ಕಾರ ಮಟ್ಟದಲ್ಲಿ ದೊಡ್ಡದಂಥ ಜವಾಬ್ದಾರಿ ಸ್ಥಾನವನ್ನು ಪಡೀಬೇಕು ಅಂತ ನಾನು ಈ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರಾದಂತಹ ಎಚ್ ಎಂ ರಮೇಶ್ ರವರ ಒಂದು ನಲವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬೆಂಗಳೂರು ಲೋಕಸಭಾ ದಕ್ಷಿಣ ಲೋಕಸಭಾ ಕ್ಷೇತ್ರದ ಪರವಾಗಿ ನಾವೆಲ್ಲರೂ ಬಂದು ಇವತ್ತು ಶುಭಾಶಯ ಕೋರಕ್ಕೆ ಬಂದಿದ್ದೀರಿ.
ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಎಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಈ ಒಂದು ಹುಟ್ಟುಹಬ್ಬ ರಮೇಶ್ ಗೌಡರು ಅವರಿಗೆ ಆಚರಣೆ ಮಾಡ್ತಾ ಇದ್ದೀವಿ.
ನಾವು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಇವತ್ತು ಅವರಿಗೆ ಶುಭ ಕೋರ್ತಾ ಇದ್ದೀರಿ. ಭಗವಂತ ಅವರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಮುಂದಿನ ದಿನದಲ್ಲಿ ಒಳ್ಳೆ ಪೊಸಿಷನ್, ಒಳ್ಳೆ ಸರ್ಕಾರದ ಲೆವೆಲಲ್ಲಿ ಒಂದು ಅಧಿಕಾರ ಸಿಕ್ಕಲಿ ಅಂತೇಳಿ ಆ ಭಗವಂತನ ಹತ್ರ ನಾವು ಕೇಳ್ಕೊಳಕ್ಕೆ ಇಷ್ಟಪಡ್ತೀರಿ.
ಈ ಸಂದರ್ಭದಲ್ಲಿ ಅವರಿಗೆ ಕೇಕ್ ಕಟ್ಟಿಂಗ್ ಮಾಡುವ ಮೂಲಕ ನಾವು ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಮತ್ತು ಪ್ರತಿಯೊಬ್ಬ ಕಾರ್ಯಕರ್ತರಿಗೂ
ಖಂಡಿತವಾಗಲೂ, ಯಾಕೆಂದ್ರೆ ನಮ್ಮಂಥ ಯುವಕರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಮಂಥ ಸುಮಾರು ಒಂದು ಯುವ ಬಳಗನ ಬೆಳೆಸಿದ್ದಾರೆ.
ಊಟ.
ಹಾಗಾಗಿ ಈ ನಮ್ಮ ಬೆಂಗಳೂರು ನಗರದಲ್ಲಿ ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿ ಯುವಕರಾಗಲಿ ಒಂದು ಕಾರ್ಯಕರ್ತರ ಪಡೆ ಬೆಳೀಲಿ ಅಂತೇಳಿ ಆಶಿಸ್ತೀವಿ ಈ ಸಮಯದಲ್ಲಿ.